Hi ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾರೆ LIGHTCRIKKET YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಡೆಲ್ಲಿ ಅವರು ಸತತವಾಗಿ ಮೂರನೇ ಸಲ ಕೂಡ ಫೈನಲ್ನಲ್ಲಿ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇವರು ಫೈನಲ್ನಲ್ಲಿ ಬಂದ ಎಲ್ಲ ಸೀಸನಲ್ಲೂ ಕೂಡ ಇವರು ಸೋಲ್ತ್ಕೊಂಡು ಕೂಡ ಬಂದಿದ್ದಾರೆ. MI ಆಗಿರ್ಬೋದು, RCB ಆಗಿರ್ಬೋದು, ತಿರ್ಗಾ ಕೂಡ MI ಮೇಲೆ ಈ ಸಲ ಕೂಡ ಇವರು ಸೋತಿದ್ದಾರೆ. ಇನ್ನು ಮುಂಬೈ ಅವರು ಈ ಸಲ 2025 WPLನಲ್ಲಿ ಈ ಸಲ ಚಾಂಪಿಯನ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ನಲ್ಲಿ ಸಂಪೂರ್ಣವಾಗಿ ನೋಡೋದಾದರೆ ಮುಂಬೈ ಅವರು ಟಾಸ್ನ ಸೋತರು ಕೂಡ ಮ್ಯಾಚ್ನ ಗೆಲುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತಿರೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಇನ್ನು ಮೊದಲೆಡಿಕೆ ನೋಡಿದರೆ ಡೆಲ್ಲಿ ಅವರು ಟಾಸ್ನ ಗೆದ್ದು ಫೀಲ್ಡ್ನ ಆಯ್ಕೆ ಮಾಡ್ಕೊಳ್ತಾರೆ. ಮತ್ತು MI ಅವರು 149ಕ್ಕೆ 7 ವಿಕೆಟ್ನ ಪಡ್ಕೊಂಡ್ರು ಕೂಡ ಕ್ಯಾಪ್ಟನ್ ಆದಂಥ ಹರ್ಮನ್ಪ್ರೀತ್ ಕೌರ್ ಅವರು 66 ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತು ಇವ್ರ ಜೊತೆಗೆ ನ್ಯಾಟ್ಸಲಿವರ್ ಬಂಟ್ ಅವರು 30 ರನ್ಗಳನ್ನ ಹೊಡಿತಾರೆ. ಮತ್ತು ಇವರಿಬ್ಬರು ಸೇರಿ 89 ರನ್ಗಳನ್ನ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಮೆರಿಯನ್ ಕಪ್ ಅವರು 4 ಓವರ್ಗಳನ್ನ ಬೌಲಿಂಗ್ ಮಾಡಿ 11 ರನ್ಗಳನ್ನ ಅಷ್ಟೇ ಬಿಟ್ಕೊಂಡು 2 ವಿಕೆಟ್ನ ಪ್ರಮುಖವಾಗಿ ತೆಗೆದುಕೊಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಕೂಡ ಮ್ಯಾಚ್ MI ಅವರು ಕಡಿಮೆ ರನ್ಗಳನ್ನ ಹೊಡೆಯೋದಕ್ಕೆ ಕೂಡ ಸಾಧ್ಯ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಮೆರಿಯನ್ ಕಾಪ್ ಅವರು ಈ ಮ್ಯಾಚ್ನಲ್ಲಿ ಒಳ್ಳೆ ಹೋರಾಟ ಕೂಡ ಕೊಟ್ಟರು ಅಂತಲೇ ಹೇಳ್ಬೋದು. ಡೆಲ್ಲಿ ಪರವಾಗಿ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಬಂದರು ಅಂತ ಹೇಳ್ಬೋದು. ಮತ್ತು ಮ್ಯಾಚ್ನ ಕೊನೆವರೆಗೂ ಕೂಡ ಅವರು ಕೂಡ ಹೋರಾಡ್ತಾ ಬಂದರು. ಇನ್ನು ಡೆಲ್ಲಿ ಕಡೆ ನೋಡಿದರೆ ಡೆಲ್ಲಿ ಓಪನರ್ ಕೂಡ ಇಲ್ಲಿ ಫೇಲ್ ಆಗ್ತಾ ಬಂದರು ಅಂತ ಹೇಳ್ಬೋದು. ಮತ್ತು ಡೆಲ್ಲಿ ಮತ್ತು MI ಎರಡೂ ತಂಡದಲ್ಲೂ ಕೂಡ ಓಪನರ್ಸ್ಗಳು ಕೂಡ ಫ್ಲಾಪ್ ಕೂಡ ಆದರು ಅಂತ ಹೇಳ್ಬೋದು. ಇನ್ನು ಜೆಮಿಯಾ ರೋಡ್ರಿಕ್ಸ್ ಅವರು 30 ರನ್ಗಳನ್ನ ಹೊಡೆದು ಕಾಂಟ್ರಿಬ್ಯೂಷನ್ ಕೂಡ ಕೊಟ್ಟರೆ, ಮರಿಯನ್ ಕಾಪ ಅವರು 40 ರನ್ಗಳನ್ನ ಕೊಟ್ಟು ಡೆಲ್ಲಿ ಅವರಿಗೆ ವಿಶ್ವಾಸ ಕೂಡ ಮೂಡಿಸಿದ್ರು ಅಂತಲೇ ಹೇಳ್ಬೋದು. ಮತ್ತು ಇವರು ಲಾಸ್ಟ್ ಓವರ್ಗಳನ್ನ ತಕ ಮ್ಯಾಚ್ನ ಕೊನೆವರೆಗೂ ಕೂಡ ತಗೊಂಡೋದ್ರು ಕೂಡ ಗೆಲ್ಸೋದಕ್ಕೆ ಕೂಡ ಆಗಲಿಲ್ಲ ಅಂತ ಹೇಳ್ಬೋದು. ಇಲ್ಲಿ ನ್ಯಾಟ್ಸಲ್ಲಿ ಅವರು ಬ್ರಂಟ್ ಅವರು ಅವರ ವಿಕೆಟ್ ಕೂಡ ಪಡ್ಕೊಂಡು ಚೆನ್ನಾಗಿ ಕೂಡ ಬೌಲಿಂಗ್ ಕೂಡ ಹಾಕ್ತಿದ್ರು. ಆದರೂ ಕೂಡ ಇವ್ರಿಗೆ ಮ್ಯಾಚ್ ಕೂಡ ವಿನ್ ಮಾಡೋದಕ್ಕೆ ಕೂಡ ಆಗಲಿಲ್ಲ ಅಂತಲೇ ಹೇಳ್ಬೋದು. 40 ರನ್ಗಳನ್ನ ಹೊಡಿತಾರೆ. ಇಲ್ಲಿ 5 ಫೋರ್ಗಳನ್ನ ಹೊಡೆದು 2 ಸಿಕ್ಸ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು ಕಾಪ್ ಅವರು. ಕೊನೆಯಲ್ಲಿ ಬಂದಂಥ ನಿಕಿ ಪ್ರಸಾದ್ ಅವರು ಇನ್ನು 23 ರನ್ಗಳನ್ನ ಹೊಡಿತಾರೆ 25 ಬಾಲ್ನಲ್ಲಿ, ಮತ್ತು ಒಂದು ಫೋರ್ ಮತ್ತು ಒಂದು ಸಿಕ್ಸ್ನ ಹೊಡಿತಾರೆ ಅಂತ ಹೇಳ್ಬೋದು. ಮುಂದೆ ಕೊನೆವರೆಗೂ ಕೂಡ ಮ್ಯಾಚ್ನ ಇವರು ಕೂಡ ಹೋಪ್ ಕೂಡ ಕೊಟ್ಟಿರು ಅಂತ ಹೇಳ್ಬೋದು. ಲಾಸ್ಟ್ ಓವರ್ ತನಕ ಕೂಡ ಮ್ಯಾಚ್ ಹೋಗಿತ್ತು. ಲೋ ಸ್ಕೋರಿಂಗ್ ಮ್ಯಾಚ್ ಆದರೂ ಕೂಡ ಒಳ್ಳೆ ಮ್ಯಾಚ್ ಆಗಿತ್ತು ಅಂತ ಲಾಸ್ಟ್ ಬಾಲ್ವರೆಗೂ ಕೂಡ ಮ್ಯಾಚ್ನ ತಗೊಂಡ್ಕೊಂಡು ಹೋಗಿದ್ರು ಅಂತ ಹೇಳ್ತಾರೆ. ಇನ್ನು ನಾಸ್ಲಿ ಅವರು ಬಂಟ್ ಅವರು 4 ಓವರ್ನ ಬೌಲಿಂಗ್ ಮಾಡಿ 30 ರನ್ಗಳನ್ನ ಬಿಟ್ಕೊಟ್ಟು ಪ್ರಮುಖವಾದ 3 ವಿಕೆಟ್ನ ಕೂಡ ಪಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಎಮಿಯಾ ಕೌರ್ ಅವರು ಕೂಡ 4 ಓವರ್ನ ಬೌಲಿಂಗ್ ಮಾಡಿ 25 ರನ್ ಬಿಟ್ಕೊಟ್ಟು 2 ವಿಕೆಟ್ನ ಕೂಡ ಪಡ್ಕೊಳ್ತಾರೆ. ಇಲ್ಲಿ ಬ್ರಂಟ್ ಅವರಿಗೆ man of the match, player of the match ಕೂಡ ಬರುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಲೀಡಿಂಗ್ ರನ್ ಸ್ಕೋರರ್ ಕೂಡ ಅವರಾಗಿರ್ತಾರೆ. 523 ರನ್ಗಳನ್ನ ಕೂಡ ಅವರು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಸಿಂಗಲ್ ಎಡಿಷನಲ್ಲಿ ಅವರು ಕೂಡ ಮತ್ತು ಪೆರಿ ಅವರು 372 ರನ್ಗಳನ್ನ ಹೊಡೆದು ಸೆಕೆಂಡಲ್ಲಿ ಬರ್ತಾರೆ. ಮತ್ತು ಇಲ್ಲಿ ಎಮಿಯಾಕ್ ಅವರು 18 ವಿಕೆಟ್ನ ಪಡ್ಕೊಂಡು ಫಸ್ಟ್ ಪ್ರೈಸ್ನಲ್ಲಿ ಬಂದರೆ, ಇನ್ನು ಹೇಲಿ ಮ್ಯಾಥ್ಯೂಸ್ ಅವರು ಕೂಡ 18 ವಿಕೆಟ್ನ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನ್ಯಾಟ್ ಬ್ರಂಟ್ ಅವರು ಕೂಡ 12 ವಿಕೆಟ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ನ ನೋಡಿದ್ದಾರೆ. ಮತ್ತು ಈ ಸಲ ಮುಂಬೈ ಅವರು ಈ ಸಲ ಕೂಡ WPLನ ಗೆದ್ದುಕೊಂಡು ಗೆದ್ದಿದ್ದಾರೆ ಅಂತ ಹೇಳ್ಬೋದು.